Hi friends, welcome to Sowmya Food House YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಯಾವ ರೀತಿ ರವೆ ಉಂಡೆ ಸಿಂಪಲ್ ಆಗಿ ಮಾಡ್ಬೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಇದಕ್ಕೆ ಮೊದಲನೇದಾಗಿ ಒಂದು ಪ್ಯಾನ್ ತಗೊಂಡು ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋಬೇಕು. ತುಪ್ಪ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ಅದಕ್ಕೆ ನಾವು ಒಂದೆರಡು ಟೇಬಲ್ ಸ್ಪೂನಷ್ಟು ದ್ರಾಕ್ಷಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ದ್ರಾಕ್ಷಿ ಆದಮೇಲೆ ಮತ್ತೆ ಎರಡು ಟೇಬಲ್ ಸ್ಪೂನಷ್ಟು ಗೋಡಂಬಿನ ಹಾಕ್ಕೊಂಡು ಅದನ್ನು ಕೂಡ ಡ್ರೈ ಈ ಥರ ರೋಸ್ಟ್ ಮಾಡಿಕೊಂಡು ತಕ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಅದೇ ತುಪ್ಪಕ್ಕೆ ನಾವು ಒಂದು ಇನ್ನೂರೈವತ್ತು ಗ್ರಾಮಷ್ಟು ಚಿರೋಟಿ ರವೆನ ಹಾಕ್ಕೋಬೇಕು. ಚಿರೋಟಿ ರವೆನ ಹಾಕ್ಬಿಟ್ಟು ನಾವು ಸಣ್ಣ ಉರಿಯಲ್ಲಿ ಅದನ್ನು ಚೆನ್ನಾಗಿ ಹುರ್ಕೋಬೇಕು ರವೆನೆಲ್ಲ. ನಾವು ಎಷ್ಟು ಚೆನ್ನಾಗಿ ರವೆನ ಹುರಿತೀವೋ ಅಷ್ಟು ಚೆನ್ನಾಗಿ ರವೆ ಉಂಡೆ ಟೇಸ್ಟಿಯಾಗಿ ಬರ್ತವೆ. ಸೊ ನೋಡಿ, ಈ ಥರ ನೀಟಾಗಿ ಲೋ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ನಾವು ಮೇಯ್ನು ಇದಕ್ಕೆ ಏನಪ್ಪ ಅಂದರೆ, ನಾವು ಈ ರವೆನ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ರವೆ ಉಂಡೆ ಟೇಸ್ಟಾಗಿ ಬರ್ತವೆ. ಸೊ ಇದನ್ನು ನಾವು ರೋಸ್ಟ್ ಮಾಡೋದೇ ಒಂದು ಪ್ರೊಸೀಜರ್ ಅಷ್ಟೆ. ಸೊ ಅದಾದಮೇಲೆ ನೆಕ್ಸ್ಟ್ ಇದಕ್ಕೆ ನಾವು ಒಣ ಕೊಬ್ಬರಿ ತುರಿ, ಅಂದರೆ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಒಂದು ಬೌಲಷ್ಟು, ಅಂದರೆ ನೂರು ಗ್ರಾಮಷ್ಟು ಹಾಕ್ಕೊಂಡು ಅದನ್ನು ಕೂಡ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹೈ ಫ್ಲೇಮಲ್ಲಿ ಇಟ್ಟು ಇದನ್ನು ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ, ತಳ ಸೀಯುತ್ತೆ ರವೆ ಎಲ್ಲ. ಸೊ ಅದಕ್ಕೆ ನಾವು ಆದಷ್ಟು ಕಮ್ಮಿ ಉರಿಯಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕು. ಈ ಥರ ಎಲ್ಲ ನೀಟಾಗಿ ಅದನ್ನು ಫ್ರೈ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಅದಕ್ಕೆ ನಾವು ಇದೆಲ್ಲ ಈ ಕೊಬ್ಬರಿ ಮತ್ತು ರವೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನೆಕ್ಸ್ಟ್ ಅದಕ್ಕೇ ನಾವು ಒಂದು ನೂರು ಗ್ರಾಮಷ್ಟು ಸಕ್ಕರೆ ಪುಡಿನ ಹಾಕ್ಕೋಬೇಕು. ನೋಡಿ, ಸಕ್ಕರೆ ಪುಡಿನೂ ಹಾಕ್ಕೊಂಡು ನೆಕ್ಸ್ಟು ಸಕ್ಕರೆಯಲ್ಲಿರ್ತಕ್ಕಂಥ ಗಂಟಿರುತ್ತಲ್ಲ ಅದೆಲ್ಲ ನೀಟಾಗಿ ಅದಕ್ಕೆ ಹೊಂದ್ಕೋಬೇಕು. ಆ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಆ ಸಕ್ಕರೆ ಪುಡಿ ಎಷ್ಟು ಗಂಟು ಗಂಟು ಅನಿಸುತ್ತಲ್ಲ ಅದೆಲ್ಲ ನೀಟಾಗಿ ರವೆ ಒಳಗೆ ಮಿಕ್ಸ್ ಆಗೋ ರೀತಿ ನಾವು ಲೋ ಫ್ಲೇಮಲ್ಲೇ ಇದನ್ನು ಮಿಕ್ಸ್ ಮಾಡಬೇಕು. ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಅದ್ರದ್ದು ಅದರಲ್ಲಿರತಕ್ಕಂಥ ಗಂಟೆಲ್ಲ ನೀಟಾಗಿ ಬಿಡಬೇಕು. ಆ ಥರ ಅದನ್ನು ಮಿಕ್ಸ್ ಮಾಡಬೇಕು. ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ಒನ್ ಟೀ ಕಪ್ಪಷ್ಟು ಹಾಲನ್ನು ಹಾಕ್ಕೋಬೇಕು. ನಾವು ಇದಕ್ಕೆ ನಾರ್ಮಲ್ ಇದನ್ನು ಬಿಸಿ ಮಾಡಿ ತಣ್ಣಗಾಗಿರ್ತಕ್ಕಂಥ ಹಾಲನ್ನು ಒಂದು ಕಪ್ಪಷ್ಟು ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಬೇಕು. ನಾವು ಇದನ್ನು ತುಂಬ ದಿನಗಳ ಕಾಲ ಇಡ್ತೀವಿ, ಒಂದು ತಿಂಗಳುಗಳ ಕಾಲ ಇಡ್ತೀವಿ ರವೆ ಉಂಡೆನ ಅನ್ನೋದಾದರೆ ನಾವು ಇದನ್ನು ಬಿಸಿನೀರಿಂದ ಉಂಡೆ ಕಟ್ಕೋಬೇಕು. ಹಾಲು ಬದಲಿ ಬಿಸಿನೀರನ್ನು ಹಾಕ್ಕೋಬೇಕು. ಇಲ್ಲ ನಾವು ಒಂದು ವಾರ ಹದಿನೈದು ದಿವಸದೊಳಗೆ ತಿಂತೀವಿ ಅನ್ನೋದಾದರೆ ಸೊ ಈ ಥರ ಹಾಲು ಹಾಕಿದಾಗ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಹಾಲು ಹಾಕ್ಬಿಟ್ಟು ಅದನ್ನು ಕೂಡ ನೀಟಾಗಿ ಉಂಡೆ ಅದಕ್ಕೆ ಬರೋ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ನಾವು ಇಲ್ಲಿ ಕರ್ದಿರ್ತಕ್ಕಂಥ ಡ್ರೈ ಫ್ರೂಟ್ಸ್ ಇದ್ವಲ್ಲ, ಗೋಡಂಬಿ ಮತ್ತು ದ್ರಾಕ್ಷಿ, ಅವೆರಡನ್ನು ಕೂಡ ಹಾಕಬೇಕು. ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಬೇಕು ಅನಿಸಿದರೆ ನೀವು ಏಲಕ್ಕಿ ಪುಡಿನೂ ಕೂಡ ಹಾಕ್ಕೋಬೋದು. ಬಟ್ ರವೆ ಉಂಡೆಗೆ ಏಲಕ್ಕಿ ಪುಡಿ ಅಷ್ಟು ಕಾಂಬಿನೇಷನ್ ಟೇಸ್ಟ್ ಅನಿಸಲ್ಲ. ಸೊ ಅದಕ್ಕೆ ನಾವಿಲ್ಲಿ ಬರೀ ದ್ರಾಕ್ಷಿ ಗೋಡಂಬಿನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಹಾಲಿನ ಹಾಲಿನಲ್ಲಿ ರವೆ ಇದೆಲ್ಲ ಅದು ನೀಟಾಗಿ ಬೇಯಬೇಕು ಸ್ವಲ್ಪ. ಆ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ನಮಗೆ ಡ್ರೈ ಅನಿಸಿದರೆ ನಾವಿಲ್ಲಿ ಮತ್ತೆ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಬೇಕು. ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಆದಷ್ಟು ಲೋ ಫ್ಲೇಮಲ್ಲೇ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ನಾವು ಇದನ್ನು ಉಂಡೆನ ಪಾಕ ಕಟ್ಟಿ, ಸಕ್ಕರೆ ಪಾಕ ಕಟ್ಟಿ ಮಾಡೋದ್ರಿಂದ ಏನಾಗುತ್ತೆ, ಉಂಡೆ ಫುಲ್ಲು ಮೆತ್ತಗೆ ಅನಿಸುತ್ತೆ. ಸೊ ಈ ಥರ ನಾವು ರೋಸ್ಟ್ ಮಾಡಿಬಿಟ್ಟು ಕಟ್ಟೋದ್ರಿಂದ ಏನು ಮಾ ಏನಾಗುತ್ತೆ ಅಂದರೆ ಉಂಡೆ ತುಂಬ ಕ್ರಿಸ್ಪಿಯಾಗಿ, ತುಂಬ ಚೆನ್ನಾಗಿ ಮೆತ್ತಗಾಗದೇ ಇರೋ ರೀತಿ ಡ್ರೈ ಆಗಿ ತುಂಬ ಚೆನ್ನಾಗಿ ಟೇಸ್ಟು ಇರುತ್ತೆ. ಸೊ ನೀಟಾಗಿ ಈ ಥರ ಮಿಕ್ಸ್ ಮಾಡಿ ನೋಡಿ, ಈ ಥರ ಉಂಡೆ ಕಟ್ಟುವ ರೀತಿ ಅದಕ್ಕೆ ಅದು ಬರಬೇಕು. ಆ ಥರ ನೀಟಾಗಿ ಲೋ ಫ್ಲೇಮಲ್ಲೇ ನಾವು ಇಷ್ಟು ಪ್ರೊಸೀಜರ್ನ ಮಾಡ್ಕೋಬೇಕು. ಈ ಥರ ಎಲ್ಲ ಆದಮೇಲೆ ನೆಕ್ಸ್ಟು ನಾವು ಒಂದು ಎರಡು ನಿಮಿಷಗಳ ಕಾಲ ಅದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಈ ಥರ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಬಿಡಬೇಕು. ಅದಾದಮೇಲೆ ನೆಕ್ಸ್ಟು ನಾವು ಗ್ಯಾಸಿಂದ ಪ್ಯಾನನ್ನು ತ ಕೆಳಗೆ ತೆಗೆದುಬಿಟ್ಟು ಅದ್ರ ಮೇಗಲ್ದ ಪ್ಯಾ ಲಿಡ್ನ ತೆಗೆದು ಈ ಥರ ನೀಟಾಗಿ ಉಂಡೆಗಳನ್ನಾಗಿ ಮಾಡಬೇಕು. ನಾವು ಉಂಡೆಗಳನ್ನು ಮಾಡಬೇಕಾದ್ರೆ ಇದರಲ್ಲೇ ಗೋಡಂಬಿನ ಒಂದೊಂದೇ ತಗೊಂಡು ಉಂಡೆ ಮಾಡ್ಬೋದು. ಸೊ ನಮಗದು ಆ ಥರ ಸರಿ ಅನಿಸಲ್ಲ ಅನ್ನೋರು ಸಪ್ರೇಟಾಗಿ ಕೂಡ ಗೋಡಂಬಿನ ಕರ್ದಿಟ್ಕೊಂಡು ಈ ಥರ ಒಂದೊಂದನ್ನೇ ಒಂದೊಂದು ಉಂಡೆಗೂ ಕೂಡ ಹಾಕ್ಕೊಂಡ್ಬಿಟ್ಟು ಈ ಥರ ನೀಟಾಗಿ ಉಂಡೆಗಳ ಆಕಾರಕ್ಕೆ ರವೆ ಉಂಡೆನ ಕಟ್ಟಬೇಕು. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಬಂದಿದೆ ಅಂತ ನೋಡಿ. ಈ ಥರ ಒಂದು ಸರ್ವಿಂಗ್ ಬೌಲ್ಗೆ ಅದನ್ನು ನಾವು ಸರ್ವ್ ಮಾಡಬೇಕು. ಎಲ್ಲ ಉಂಡೆಗಳನ್ನು ಕೂಡ ಇದೇ ಥರ ನೀಟಾಗಿ ಕಟ್ಟಬೇಕು. ಇದನ್ನೆಲ್ಲ ನೀಟಾಗಿ ಹಾಲು, ತುಪ್ಪ ಅದೆಲ್ಲ ನೀಟಾಗಿ ಮಿಕ್ಸ್ ಆಗೋ ರೀತಿ ಈ ಥರ ಅವಾಗವಾಗ ನಾವು ಮಿಕ್ಸ್ ಮಾಡ್ಕೊತ ಕಟ್ಟಬೇಕು. ನೋಡಿ, ಸೈಡಿಗೆಲ್ಲ ಫುಲ್ ಡ್ರೈ ಅನ್ಸೋ ಥರ ಆಗುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಈ ಥರ ಮಿಕ್ಸ್ ಮಾಡಿ ಕಟ್ಟೋದ್ರಿಂದ ಏನಾಗುತ್ತೆ, ಎಲ್ಲ ಕೂಡ ಒಂದೇ ಕನ್ಸಿಸ್ಟೆನ್ಸಿಯಲ್ಲಿ ಉಂಡೆಗಳು ಬರ್ತವೆ.
ನಿಮಗೆ ಈ ಹಂತದಲ್ಲಿ ನಿಮಗೇನೋ ಇನ್ನೂ ಡ್ರೈ ಅನಿಸಿತು ಅಂದರೆ ನೀವು ಮತ್ತೆ ಕೂಡ ಹಾಲು ಹಾಕ್ಕೊಂಡು ಇನ್ನೂ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರು ಏನೂ ಆಗಲ್ಲ. ಸೊ ಇಲ್ಲಿ ಇಷ್ಟು ಪ್ರೊಸೀಜರಿಗೆ ಇಷ್ಟು ಹಾಲು ಕರೆಕ್ಟ್ ಅನಿಸುತ್ತೆ. ಸೊ ಅದಕ್ಕೆ ಇಷ್ಟು ಹಾಲು ಹಾಕ್ಕೊಂಡು ಇದನ್ನೆಲ್ಲ ನೀಟಾಗಿ ಡ್ರೈ ಮಾ ರೋಸ್ಟ್ ಥರ ಮಾಡಿಕೊಂಡು ಉಂಡೆ ಅದಕ್ಕೆ ಬಂದ್ಮೇಲೆ ಈ ಥರ ಉಂಡೆಗಳನ್ನಾಗಿ ಕಟ್ಟಬೇಕು. ನೋಡಿ, ಈ ಥರ ನೀಟಾಗಿ ಎಲ್ಲ ರವೆನೂ ನೀಟಾಗಿ ರವೆ ಉಂಡೆ ಥರ ನೀಟಾಗಿ ಕಟ್ಟಬೇಕು. ಈ ಥರ ಎಲ್ಲ ನೀಟಾಗಿ ಕಟ್ಟಿದ ಮೇಲೆ ನಾವು ಇದನ್ನು ಸರ್ವ್ ಮಾಡ್ಬೋದು. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಕೊನೆ ಗೆ ಉಳಿದಿರ್ತಕ್ಕಂಥ ಈ ರವೆವರೆಗೂ ಉಂಡೆ ಕಟ್ಟಿದ್ರು ಒಂದನಿ ಹಾಲು ಆಗಲಿ ತುಪ್ಪ ಆಗಲಿ ಹಾಕ್ಕೊಂಡಿಲ್ಲ, ಅದೇ ಇದರಲ್ಲೇ ರವೆ ಇಲ್ಲಿ ಹಿಟ್ಟಲ್ಲೇ ಕಟ್ಟಿದ್ದೀವಿ. ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಕೊನೆ ಉಂಡೆವರೆಗೂ ಕೂಡ ನಾವು ಒಂದನಿ ಹಾಲು ನೀರು ಹಾಕಿಲ್ಲ ಅಂದ್ರೂ ಕೂಡ ಉಂಡೆಗಳು ಬರ್ತದೆ. ಅದೆಲ್ಲ ನೀಟಾಗಿ ಈ ಥರ ಕಟ್ಟಿದ ಮೇಲೆ ಅದನ್ನು ಸರ್ವ್ ಮಾಡಿದರೆ ರವೆ ಉಂಡೆ ರೆಡಿ ಆಗುತ್ತೆ. ಸೊ ಮನೆಯಲ್ಲಿ ಎಷ್ಟು ಈಸಿಯಾಗಿ ನಾವು ಸಿಂಪಲ್ಲಾಗಿ ಎಷ್ಟು ಕ್ವಿಕ್ಕಾಗಿ ರವೆ ಉಂಡೆನ ಮಾಡ್ಬೋದು ಅಂತ ನೋಡಿದ್ರಲ್ಲ. ಸೊ ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಟೇಸ್ಟು ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಅದೆಷ್ಟು ನೀಟಾಗಿ ಹದವಾಗಿ ಬೆಂದಿರೋದ್ರಿಂದ ಅದು ಉಂಡೆ ಪುಡಿ ಆಗಲ್ಲ, ನೀಟಾಗಿ ಎರಡು ಭಾಗ ಆಗುತ್ತೆ. ನಾವು ಈ ಥರ ಅದನ್ನು ಬಿಡಿಸಿದಾಗ ಅದು ಈ ಥರ ಎರಡು ಭಾಗ ಆಗಿದೆ, ನೀಟಾಗಿ ಆಗಿದೆ ಅಂತ, ಅದು ಪುಡಿ ಆಗಬಾರ್ದು. So thank you for watching.